Hi friends, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಸೊ ಇವತ್ತು ತುಂಬಾ ಒಂದು ಬೇಜಾರಾಗುವಂಥ ವಿಷಯನ ನಾನು ಹೇಳ್ಕೊಳ್ತಾ ಇದ್ದೀನಿ. ಸೊ ಫಸ್ಟ್ ಟೈಮ್ ನಾನು ಈ ರೀತಿ ಒಂದು ಬೇಜಾರಾಗಿ ವಿಡಿಯೋ ಮಾಡ್ತಿರೋ ಅಂಥದ್ದು. ಸೊ ಯಾಕೆ ಬೇಜಾರಾಯಿತು ಅಂದರೆ, ಯೂಟ್ಯೂಬ್ ಕಡೆಯಿಂದ ನನಗೆ ಒಂದು ಬಿಗ್ ಅಂತಲೇ ಹೇಳ್ಬೋದು, ಒಂದು ಶಾಕಿಂಗ್ ವಿಡಿಯೋ. ಅಂದರೆ ವಿಡಿಯೋ ಏನು ಕಳಿಸಿಲ್ಲ ಅವರು, ಸೊ ಮೆಸೇಜ್ ನಮಗೆ ಇದು ಮಾಡಿರ್ತಾರೆ. ಸೊ ಅದು ತುಂಬಾ ಬೇಜಾರು ಆಯಿತು. ಯಾಕೆ ನಂದು ವ್ಯೂಸು ಮತ್ತು ವಾಚಿಂಗ್ ಅವರ್ಸು ಇಷ್ಟು ದಿನೇ ದಿನೇ ಕಡಿಮೆ ಆಗ್ತಾ ಬಂತು ಅಂತ ಹೇಳಿ, ಜಸ್ಟ್ ಒಂದೇ ಒಂದು ವಿಡಿಯೋ ಡಿಲೀಟ್ ಮಾಡೋದು ತಪ್ಪಿಗೆ ಈ ಒಂದು ವಿಡಿಯೋನ ನನಗೆ ಅವರು ವಾಚಿಂಗ್ ಅವರ್ಸ್ ಆಗಿರ್ಬೋದು ಮತ್ತು ಈ ವ್ಯೂವರ್ಸ್ ಆಗಿರ್ಬೋದು, ಇದೆಲ್ಲನೂ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಸೊ ತುಂಬಾ ಬೇಜಾರಾಯಿತು. ಯಾಕೆ ಈ ಥರ ಆಯಿತು ಅಂತ ನಾನು ತುಂಬ ದಿವಸದಿಂದ ಅಂದ್ಕೊತಿದ್ದೆ. ಸೊ ಹಾಗಾಗಿ ಈ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ. ಜಸ್ಟ್ ಒಂದು ವಿಡಿಯೋ ಡಿಲೀಟ್ ಮಾಡಿದ್ದು. ಆಲ್ರೆಡಿ ನನಗೆ ಫಸ್ಟ್ ಟೈಮ್ ಒಂದು ಸರಿ ಇದೇ ರೀತಿ ಆಗಿತ್ತು. ಬಟ್ ಅದರೊಳಗೆ ಅವ್ರದ್ದೇ ಆದ ಲಿಮಿಟ್ಸ್ ಇರುತ್ತೆ. ಬಟ್ ಆ ಲಿಮಿಟ್ಸ್ನ ನಾವು ಕ್ರಾಸ್ ಮಾಡಿದಾಗ ನಮಗೆ ಈ ಥರ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಿಬಿಡುತ್ತೆ ಯೂಟ್ಯೂಬ್ ಕಡೆಯಿಂದ. ಸೊ ನಾವು ವರ್ಷವಿಡೀ ಮಾಡಿರ್ತಕ್ಕಂಥ ವೀಡಿಯೋಸು, ಮಾಡಿರ್ತಕ್ಕಂಥ ವ್ಯೂಸ್ ಆಗಿರ್ಬೋದು, ಒಂದು ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಅವ್ರದ್ದು ಇದೆಲ್ಲ ನಮಗೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ಹಾಗಾಗಿ ನನಗೆ ಆ ಒಂದು ವಿಡಿಯೋ ಡಿಲೀಟ್ ಮಾಡಿದ್ದಕ್ಕೆ ನನಗೆ ಯಾವ ಥರ ಪ್ರಾಬ್ಲಮ್ ಆಗಿದೆ ಅಂದರೆ, ವಾಚಿಂಗ್ ಅವರ್ಸು, ವ್ಯೂಸು ಮತ್ತು ಎಲ್ಲನೂ ಹಿಂದಕ್ಕೆ, ಅಂದರೆ ನಾನು ಮತ್ತೆ ಮೊದಲಿಂದ ವೀಡಿಯೋಸ್ ಮಾಡಬೇಕು, ಮತ್ತು ನನ್ನ ಸಬ್ಸ್ಕ್ರೈಬರ್ಸ್ ಮಾಡಿಸೋದಕ್ಕೆ ಸ್ಟಾರ್ಟ್ ಮಾಡಬೇಕು, ಆ ರೀತಿ ಆಗಿಬಿಟ್ಟಿದೆ. ಸೊ ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಸೊ ನೀವೆಲ್ಲ ವಿಡಿಯೋ ಮಾಡೋರಿಗೆ ಕೆಲವ್ರಿಗೆ ಗೊತ್ತಿರುತ್ತೆ, ಆ ಒಂದು ಎಡಿಟಿಂಗ್ ಮಾಡಿರೋದು, ವಾಯ್ಸ್ ಕೊಡೋದಾಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ಳೋದಾಗಿರ್ಬೋದು, ಇದೆಲ್ಲ ಆ ಒಂದು ಯೂಟ್ಯೂಬ್ ಮಾಡೋರಿಗೆ ಮಾತ್ರ ಗೊತ್ತಿರುತ್ತೆ ಅದರ ಒಂದು ಕಷ್ಟ ಏನು ಅಂತ ಹೇಳಿ. ಬಟ್ ನಾನು ಮಾಡಿರೋ ಒಂದು ಮಿಸ್ಟೇಕ್ ನೀವು ಕೂಡ ಮಾಡಬಾರ್ದು ಅಂತ ಹೇಳಿ ಈ ಒಂದು ವಿಡಿಯೋನ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಬಂದು 620 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಈ ಒಂದು ವರ್ಷದಿಂದ. ಸೊ ಒಂದು ವರ್ಷದಲ್ಲಿ ನಾನು ಯಾವುದೇ ರೀತಿ ಎಲ್ಲರನ್ನೂ ಕೇಳೋದಾಗಿರ್ಬೋದು, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ಳೋದಾಗಿರ್ಬೋದು, ಆ ಥರ ಎಲ್ಲ ಏನೂ ಮಾಡ್ತಿಲ್ಲ. ಸೊ ಜಸ್ಟ್ ನಾನು ಯಾರಿಗಾದ್ರು ಕೇಳಿದ್ರೆ ನಂದು ಯೂಟ್ಯೂಬ್ ಚಾನಲ್ ಇದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಿದ್ದೆ. ಬಿಟ್ಟರೆ ನಾನು ಯಾವುದೇ ರೀತಿ ಒಂದು ಪಬ್ಲಿಸಿಟಿ ಕೊಟ್ಕೊಳ್ಳೋದಾಗಿರಲಿ, ಆ ಥರ ಎಲ್ಲ ಮಾಡ್ತಿರ್ಲಿಲ್ಲ. ಮತ್ತು ದುಡ್ಡು ಕೊಟ್ಟು ವಾಚಿಂಗ್ ಅವರ್ಸು, ವ್ಯೂವ್ಸು ಅದೆಲ್ಲ ಹೆಚ್ಚಿಸ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿ ಹಾನೆಸ್ಟಾಗಿ ಮಾಡೋಣ ಅಂತ ಹೇಳಿ ನಾನು ವೀಡಿಯೋಸ್ ಮಾಡ್ತಾಯಿದ್ದೆ. ಬಟ್ ಈ ಥರ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಸೊ ಯಾಕೆ ಈ ಥರ ಪ್ರಾಬ್ಲಮ್ ಕ್ರಿಯೇಟ್ ಆಯಿತು ಅಂತ ಅಂದರೆ, ಯಾವುದೇ ಕಾರಣಕ್ಕೂ ನಿಮಗೆ ಕಾಪಿ ರೈಟ್ಸ್ ಅಂತ ಬಂದಾಗ ಅದನ್ನು ವೀಡಿಯೋ ಸಡನ್ನಾಗಿ ಡಿಲೀಟ್ ಮಾಡಿದ್ರೆ ನಿಮ್ಮದು ವ್ಯೂಸು ಇದೆಲ್ಲ ಬ್ಯಾಕ್ ಹೋಗುತ್ತೆ. ಸೊ ಕಾಪಿರೈಟ್ಸು ಆ ಥರ ಎಲ್ಲ ಬಂದಾಗ ಡಿಲೀಟ್ ಮಾಡಬಾರ್ದು ಅನ್ನೋದು ತಿಳ್ಕೊಂಡು ನಾನು ಕಾಪಿರೈಟ್ಸ್ ಏನಾದರೂ ಬಂತು ಅಂದರೆ ನಾನು ಡಿಲೀಟ್ ಮಾಡ್ತಿರ್ಲಿಲ್ಲ. ಸೊ ಹಾಗೆ ಬಿಟ್ಬಿಡ್ತಿದ್ದೆ ವಿಡಿಯೋ.
ರನ್ ಆದರೆ ಆಗಲಿ ಪರವಾಗಿಲ್ಲ, ಇಲ್ಲಾಂದರೆ ಅದು ಮ್ಯೂಟಾಗಿದ್ದರೂ ಪರವಾಗಿಲ್ಲ ಅಂತ ಹೇಳಿ. ಬಟ್ ಡಿಲೀಟ್ ಮಾತ್ರ ಮಾಡೋದು ತಪ್ಪು ಅಂತ ಗೊತ್ತಿದ್ರೂ ನಾನು ಅನಿವಾರ್ಯದಿಂದ ನಾನು ಆ ಒಂದು ವಿಡಿಯೋನ ಡಿಲೀಟ್ ಮಾಡಿದೆ. ಸೊ ಯಾವ ವಿಡಿಯೋ ಅಂತ ನಾನು ಇಲ್ಲಿ ಮೆನ್ಷನ್ ಮಾಡಿ ಹೇಳೋದಿಲ್ಲ. ಸೊ ಪರ್ಸ್ನಲಿ ಅವ್ರಿಗೆ ಪ್ರಾಬ್ಲಮ್ ಆಗಬಾರ್ದು, ಸೊ ಅವ್ರಿಗೆ ಬೇಜಾರಾಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಯಾವ ವಿಡಿಯೋ ಅಂತ ಹೇಳೋದು ಆ ಥರ ಎಲ್ಲ ಮಾಡೋದಿಲ್ಲ. ಸೊ ಬಟ್ ವಿಡಿಯೋ ಡಿಲೀಟ್ ಮಾಡಿದ್ದು ನಂದು ತಪ್ಪು. ಹಾಗಾಗಿ ಆ ತಪ್ಪಿನಿಂದ ನನ್ನ ಒಂದು ವರ್ಷದ ಒಂದು ಫುಲ್ಲು ವೀಡಿಯೋಸ್ ಆಗಿರ್ಬೋದು, ಆ ಒಂದು ವಾಚಿಂಗ್ ಅವರ್ಸ್ ಆಗಿರ್ಬೋದು, ಅದೆಲ್ಲ ತುಂಬಾ ಹಿಂದೆ ಹೋಯಿತು ಅನ್ನೋದು ಅಷ್ಟು ಬಿಟ್ಟರೆ ಯಾರನ್ನೂ ನಾನು ಬಿಲೀವ್ ಮಾಡೋಕ್ಕೆ ಹೋಗೋದಿಲ್ಲ. ಸೊ ಆದರೂ ಪರವಾಗಿಲ್ಲ, ನಾನು ಮತ್ತೆ ವೀಡಿಯೋಸ್ನ ಮಾಡೇ ಮಾಡ್ತೀನಿ, ಮತ್ತೆ ಕಂಟಿನ್ಯೂ ಮಾಡಿ ವಾಚಿಂಗ್ ಅವರ್ಸ್ನು ಕಂಪ್ಲೀಟ್ ಮಾಡ್ಕೊಳ್ತೀನಿ, ಮತ್ತು ಸಬ್ಸ್ಕ್ರೈಬರ್ಸ್ನು ಸಹ ನಾನು ಮಾಡೇ ಮಾಡ್ತೀನಿ. ಸೊ ಯೂಟ್ಯೂಬಲ್ಲಿ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ಅದನ್ನು ನಾವು ಫಾಲೋ ಮಾಡ್ತಾ ಇರಬೇಕು. ಆ ಒಂದು ಫಾಲೋ ಮಾಡಿದ್ರೆ ಮಾತ್ರ ನಮ್ಮದು ಒಂದು ಬೇಗ ಬೇಗ ವ್ಯೂಸ್ ಆಗೋದು, ವಾಚಿಂಗ್ ಅವರ್ಸ್ ಆಗೋದು ಎಲ್ಲನೂ ಆಗ್ತಾ ಇರುತ್ತೆ. ಸೊ ಶಾರ್ಟ್ಸ್ ವೀಡಿಯೋಸ್ ಆಗಿರ್ಬೋದು, ಲೆಂತಿ ವೀಡಿಯೋಸ್ ಆಗಿರ್ಬೋದು, ಈ ಥರ ಎಲ್ಲ ಮಾಡ್ತಿದ್ದಾಗ ಸಡನ್ನಾಗಿ ಯಾವ್ದಾದ್ರು ವೀಡಿಯೋನ ನೀವು ಡಿಲೀಟ್ ಮಾಡಿದ್ರಿ ಅಂತ ಅಂದ್ಕೊಂಡ್ರೆ, ಸೊ ನೀವು ಮತ್ತೆ ಮೊದಲನೇ ಸಾರಿ ವಿಡಿಯೋ ಮಾಡಿದ್ರಲ್ಲ ಆ ಪ್ಲೇಸಿಗೆ ಹೋಗಬೇಕಾಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಹಾಗಾಗಿ ದಯವಿಟ್ಟು ನನ್ನ ಥರ ಯಾರೂ ಡಿಲೀಟ್ ಮಾಡೋದಾಗಲಿ, ಏನೇ ಒಂದು ವಿಡಿಯೋ ಮಾಡಬೇಕಾದ್ರೆ ಬೇಕಿದ್ರೆ ಅವ್ರನ್ನ ಪರ್ಸ್ನಲ್ಲಾಗಿ ಕೇಳಿಕೊಂಡು ಅವ್ರಿಗೆ ಇಷ್ಟ ಇದ್ದರೆ ಮಾತ್ರ ನೀವು ವಿಡಿಯೋನ ಹಾಕಿ. ಬಟ್ ನಾನಿಲ್ಲಿ ಅವ್ರನ್ನ ಕೇಳಿ ವಿಡಿಯೋ ಎಲ್ಲ ಹಾಕಿ 1 ವೀಕ್ ಆದಮೇಲೆ ನನಗೆ ಡಿಲೀಟ್ ಮಾಡೋ ಅಂಥ ಒಂದು ಪರಿಸ್ಥಿತಿ ಬಂತು. ಸೊ ಹಾಗಾಗಿ ನಂದು ಅವತ್ತು ಡಿಲೀಟ್ ಮಾಡಿದ್ದಕ್ಕೆ ವಿಡಿಯೋ ಇದುವರೆಗೂ ನನಗೆ ಆ ವೀಡಿಯೋಸ್ಗಳನ್ನ ಹಾಕ್ತಾಯಿದ್ರೂ ನನಗೆ ವ್ಯೂಸ್ ಬರ್ತಾಯಿಲ್ಲ, ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗ್ತಾಯಿಲ್ಲ, ಎಲ್ಲ ಬ್ಯಾಕ್ ಬರ್ತಾಯಿದೆ. ಸೊ ಎಲ್ಲ ಮತ್ತೆ ಅಂದರೆ ದಿನೇ ದಿನೇ ವೀಡಿಯೋ ಹಾಕ್ತಲೇ ಇದ್ದೀನಿ, ಬಟ್ ಆದ್ರೂ ನನಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಲೇ ಇದೆ. ಸೊ ನೋಡೋಣ, ಯೂಟ್ಯೂಬರು ಅದನ್ನು ಮತ್ತೆ ಹೊಸ್ದಾಗೆ ಕ್ರಿಯೇಟ್ ಮಾಡಬೇಕಾಗಿರೋ ಪರಿಸ್ಥಿತಿ ಬರುತ್ತಾ ಏನು ಅಂತ ಗೊತ್ತಿಲ್ಲ. ಸೊ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಈ ವಿಷಯ ನಿಮ್ಮ ಹತ್ರ ಯಾಕೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಯೂಟ್ಯೂಬ್ ಮಾಡೋರ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಅಂತ ಹೇಳಿ ನಿಮಗೆ ತೋರಿಸೋಣ ಅಂತ ಹೇಳಿ ಒಂದು ಇದು ಮಾಡ್ತಾಯಿದ್ದೀನಿ. ಕೆಲವ್ರು ಅಂದ್ಕೊಳ್ತಿರ್ತಾರೆ, ಸೊ ಯೂಟ್ಯೂಬ್ ಮಾಡ್ತಿದೀಯಾ ನಿನಗೆ ಆಗಲೇ ದುಡ್ಡು ಬಂದುಬಿಡ್ತಾ ಅಂತ ಕೆಲವ್ರು ಹೇಳ್ತಾರೆ. ಸೊ ನಮ್ಗೆ ಯಾವುದೇ ರೀತಿ ದುಡ್ಡು ಬರೋದಿಲ್ಲ, ಇದ್ರಲ್ಲಿ ತುಂಬಾ ಪ್ರೋಸೆಸ್ ಇರುತ್ತೆ. ಸೊ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಮಾಡ್ಕೊಳ್ಬೇಕು, ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಬೇಕು, 1000 ಸಬ್ಸ್ಕ್ರೈಬರ್ಸ್ ಆಗಬೇಕು, ವಾಚಿಂಗ್ ಅವರ್ಸು 4000 ವಾಚಿಂಗ್ ಅವರ್ಸ್ ಆಗಬೇಕು, ವ್ಯೂಸು ಅದೇ ರೀತಿಯೇ ಹೆಚ್ಚಾಗ್ತಾ ಹೋಗಬೇಕು. ಆವಾಗ ಮಾತ್ರ ನಮಗೆ ಅನಾಲಿಸ್ಟಿಕ್ ಅಂತ ಹೇಳಿ ಓಪನ್ ಆಗುತ್ತೆ. ಸೊ ನಮ್ಗೆ ಆವಾಗ ಅಮೌಂಟು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅರ್ನ್ ಆಗುತ್ತೆ. ಸೊ ಹಾಗಾಗಿ ಸಾರಿ, ಮಾನಿಟೈಸೇಷನ್, ಅನಲಿಸ್ಟಿಕ್ ಅಲ್ಲ, ಮಾನಿಟೈಸೇಷನ್ ಓಪನ್ ಆಗಬೇಕಾಗುತ್ತೆ. ಸೊ ಆಮೇಲೆ ನಮಗೆ ಅರ್ನ್ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿವರೆಗೂ ನಮಗೆ ಯಾವುದೇ ರೀತಿ ಅರ್ನಿಂಗ್ಸ್ ಆಗಲಿ ಯಾವುದೇ ಇದಾಗಲಿ ಯೂಟ್ಯೂಬ್ ಕಡೆಯಿಂದ ಬರೋದಿಲ್ಲ. ಸೊ ಹಾಗಾಗಿ ನಾವು ಯಾಕೆ ಇಷ್ಟೊಂದೆಲ್ಲ ಸರ್ಕಸ್ ಮಾಡ್ತೀವಿ ಅಂತ ಅಂದರೆ, ಬೇಗ ಬೇಗ ವಾಚಿಂಗ್ ಅವರ್ಸ್ ಮುಗಿಸ್ಬೇಕು ಮತ್ತು ಸಬ್ಸ್ಕ್ರೈಬರ್ಸ್ ಮಾಡಿಸ್ಕೊಳ್ಬೇಕು, ಆವಾಗ ನಮಗೆ ಒಂದು ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ ಅನ್ನೋದೊಂದು. ಅಷ್ಟು ಬಿಟ್ಟರೆ ಕೆಲವರು ಬೇಗನೆ ಕ್ಲಿಕ್ ಆಗ್ತಾರೆ, ಕೆಲವರು ಲೇಟಾಗಿ ಕ್ಲಿಕ್ ಆಗ್ತಾರೆ. ಸೊ ಅದರಲ್ಲಿ ನಾನು ಲೇಟಾಗೇ ಪರವಾಗಿಲ್ಲ, ತುಂಬ ಬೇಗ ಬೇಡ ಅಂತ ಹೇಳಿ ನನ್ನ ಒಂದು ಓನ್ ಕ್ರಿಯೇಟಿವಿಂದ ನಾನು ಇದು ಮಾಡ್ತಾಯಿದ್ದೆ. ಬಟ್ ಇಲ್ಲಿ ಈ ಥರ ಒಂದು ಪ್ರಾಬ್ಲಮ್ ಆಗಿರೋದು ನೋಡಿ ತುಂಬಾ ಬೇಜಾರಾಯಿತು. ಸೊ ಮತ್ತೆ ನಾನು ಮಾಡಿರೋ ತಪ್ಪು ನೀವು ಮಾಡಬಾರ್ದು ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಾನು ಮಾಡಿರ್ತಕ್ಕಂಥ ವೀಡಿಯೋ, ಅದು ಡಿಲೀಟ್ ಮಾಡಿರ್ತಕ್ಕಂಥ ವೀಡಿಯೋ ಬಂದು 85-95 ವ್ಯೂಸ್ ಆಗಿತ್ತು. ಸೊ ಅದೇ ಡಿಲೀಟ್ ಮಾಡಿದಾಗಿಂದ ನನಗೆ ವ್ಯೂಸ್ ಆಗಿರ್ಬೋದು, ವಾಚಿಂಗ್ ಟೈಮಿಂಗ್ಸ್ ಅವರ್ಸ್ ಆಗಿರ್ಬೋದು, ಸೊ ಇದುವರೆಗೂ ನನಗೆ ಅದನ್ನು ರಿಕವರ್ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ತುಂಬಾ ಪ್ರಯತ್ನ ಮಾಡ್ತಾಯಿದ್ದೀನಿ. ಸೊ ಡೈಲಿ 2-2 ವೀಡಿಯೋಸ್ನ ಸಹ ಅಪ್ಡೇಟ್ ಮಾಡ್ತಾಯಿದ್ದೀನಿ, ಅಟ್ಲೀಸ್ಟ್ ವಾಚಿಂಗ್ ಅವರ್ಸು update ಆಗುತ್ತೇನೋ ಅನ್ನೋ ಒಂದು ಕಾನ್ಫಿಡೆನ್ಸ್ ಮೇಲೆ. ಬಟ್ ಅದು ರಿಸಲ್ಟು ಏನೂ ಬರ್ತಾಯಿಲ್ಲ, ಸಿಗ್ತಲೂ ಇಲ್ಲ, ಇನ್ನೂ ಕಡಿಮೆ ಆಗ್ತಾಯಿದೆ. ಸೊ ನಾನು ಮತ್ತೆ ಫಸ್ಟಿಂದ ಮಾಡಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಯಾರೆಲ್ಲ ಈ ಥರ ಯೂಟ್ಯೂಬಿಂದ ನಿಮಗೆ ಪ್ರಾಬ್ಲಮ್ ಆಗಿರುತ್ತೆ, ಸೊ ನನಗೆ ಒಂದು ಕಮೆಂಟ್ಸಲ್ಲಿ ತಿಳಿಸಿ. ಸೊ ಅದನ್ನು ಏನಾದರೂ ಕರೆಕ್ಷನ್ಸ್ ಇದ್ದರೆ ನಾನು ಸಹ ಮಾಡ್ಕೊಳ್ತೀನಿ ಅಂತ ಹೇಳ್ತೀನಿ. ಸೊ ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನಗಂತೂ ತುಂಬಾ ತುಂಬಾ ಬೇಜಾರಾಗ್ತಿದೆ ಪಾಪ, 620 ಸಬ್ಸ್ಕ್ರೈಬರ್ಸ್ಗೆ ನಾನು ಯಾವ ರೀತಿ ಅಂದರೆ ವೀಡಿಯೋಸು ಹೋಗ್ತಾ ಇಲ್ಲ ಅವ್ರಿಗೆ ಅನಿಸುತ್ತೆ. ಸೊ ಹಾಗಾಗಿ ನನ್ನ ವೀಡಿಯೋಸು ವ್ಯೂಸು ಬರ್ತಾ ಇಲ್ಲ ಅಂದ್ಕೊಳ್ತೀನಿ. ಸೊ ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching.